Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಇದು ವರಮಹಾಲಕ್ಷ್ಮಿ ಹಬ್ಬದ ದಿನದ ಬ್ಲಾಗು. ಸೊ ನಾನು ನೈಟೇ ಆಲ್ಮೋಸ್ಟ್ ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೊಬಿಟ್ಟಿದ್ದೆ. ಹಾಗೆ ಅಡುಗೆಗೂ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಇವತ್ತು ಅಡುಗೆಗೆ ಬಂದುಬಿಟ್ಟು ಹಬ್ಬ ಆಗಿರೋದನ್ನ ಈ ಹಬ್ಬಕ್ಕೆ ಮೇಯ್ನಾಗಿ ಚಿತ್ರಾನ್ನ ಹಾಗೆ ಒಬ್ಬಟ್ಟು ಮಾಡ್ತೀವಲ್ಲ, ಚಿತ್ರಾನ್ನ ಒಬ್ಬಟ್ಟು ಹಾಗೆ ದೇವರ ನೈವೇದ್ಯಕ್ಕಂತ ಸಿಹಿ ಪೊಂಗಲ್ಲು ಹಾಗೆ ಸ್ವಲ್ಪ ಕರ್ಡ್ ರೈಸ್ನ ಮಾಡಿದ್ದೆ. ಸೊ ಹಿಂದಿನ ದಿನ ನೈಟೇ ನಾನು ಎಲ್ಲ ಆಲ್ಮೋಸ್ಟು ದೇವ್ರಿಗೆ ಸೀರೆ ಎಲ್ಲ ಉಡಿಸ್ಬಿಟ್ಟು ಇಟ್ಟಿದ್ದೆ. ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಸ್ಯಾರಿನ ಉಡಿಸಿದ್ದೆ. ಪ್ರತಿ ಸಲ ಸ್ವಲ್ಪ ಸೆರಗನ್ನ ಬೇರೆ ಥರ ಹಾಕ್ತಿದ್ದೆ. ಈ ಸಲ ಒಂದು ಸೈಡ್ನ ಈ ಥರ ಹಾಕ್ಬಿಟ್ಟು ನಾವು ಹಾಕ್ಕೊತೀವಲ್ಲ ಒಂದು ಸೈಡು ಸೆರಗು ಆ ಥರ ಹಾಕ್ಬಿಟ್ಟು ಇಟ್ಟಿದ್ದೆ. ಸೊ ಹಾಗೆ ಹಿಂದೆನೂ ಅಷ್ಟೇ ಹೂವು ಈ ಥರದ್ದು ನಾನು ಹೊರಗಡೆಯಿಂದ ತೊಗೊಬಂದಿದ್ದೆ. ಸೊ ಇಲ್ಲೇ ಒಂದು ಅಂಗಡಿಯಲ್ಲಿ ತೊಗೊಂಡಿದ್ದ ಬ್ಯಾನರು ಹಾಗೆ ಈ ಥರದ್ದು ಫ್ಲವರ್ಸ್ ಎಲ್ಲ. ಸೊ ನೈಟ್ ಆಲ್ಮೋಸ್ಟು ಸ್ವಲ್ಪ ಅಂದರೆ ಒಂದು 50% ಅಷ್ಟು ಮುಗಿಸ್ಬಿಟ್ಟಿದ್ದೆ. ಸೊ ಇವತ್ತು ಬೆಳಿಗ್ಗೆ ನಾನು ನೈಟ್ ಇದೆಲ್ಲ ಮಾಡೋಷ್ಟೊತ್ತಿಗೆ ನನಗೆ 1 ಗಂಟೆ ಅಷ್ಟೊತ್ತಾಯಿತು. ಸೊ 1 ಗಂಟೆಗೆಲ್ಲ ಮುಗಿಸ್ಕೊಂಡು, ಇನ್ನು ಮಗು ಬೇರೆ ಮಲಗಿರಲಿಲ್ಲ, ಅವಳನ್ನೇನು ಎದ್ದಿರ್ತಾಳೆ ಅಂತ ಹೇಳ್ಬಿಟ್ಟು ಈಗ ಮಲ್ಕೊಂಬಿಟ್ವಿ ನೈಟೇ. ಆಮೇಲೆ ಬೆಳಿಗ್ಗೆ 3 ಗಂಟೆಗೆ ಎದ್ದೆ. ಯಾಕಂದರೆ ಸೊ ನಾನು ಲಕ್ಷ್ಮೀ ಪೂಜೆ ಅಂತಂದರೆ 5:30 ಒಳಗಡೆ ಮಾಡಿಬಿಡ್ತೀನಿ ನಾನು. ಅದಕ್ಕಂತಲೇ 3 ಗಂಟೆಗೆ ಎದ್ದು ಅಷ್ಟೊತ್ತಿಗೂ ಮಳೆ ಬರ್ತಾನೆ ಇತ್ತು, ಹೇಗೆ ತೊಳೆಯೋದು ಅಂದ್ಕೊಂಡೆ. ಆದರೂ ಈ ರಂಗೋಲಿ ಇರುತ್ತೋ ಇರಲ್ವೋ, ಬಟ್ ತೊಳೆಯೋದು ಹಾಕೋದು ಹಾಕ್ಬಿಡೋಣ ಅಂತ ಒಂದು ಸಿಂಪಲಾಗಿರುವಂಥ ರಂಗೋಲಿನ ಹಾಕ್ಬಿಟ್ಟು ಹೊರಗಡೆ ತೊಳೆದು, ಹಾಗೆ ಹೊಸ್ಲಿಗೂ ಅಷ್ಟೇ ಈ ಥರದೊಂದು ಚಿಕ್ಕ ಚಿಕ್ಕದ ರಂಗೋಲಿನ ಬಿಡಿಸ್ಬಿಟ್ಟು, ಈ ಮಳೆ ಇಲ್ಲ ಅಂತಂದರೆ ಹೇಗೋ ಕೆಲಸ ಮಾಡ್ಕೋಬೋದು, ಮಳೆ ಬೇರೆ ಬೀಳ್ತಾನೆ ಐತೆ, ಹೊರಗಡೆ ತೊಳೆದ್ರೂ ವೇಸ್ಟ್ ಆಗಿಬಿಡುತ್ತೆ ಅಂತ ಗೊತ್ತಿದ್ದು ಆದರೂ ತೊಳೆದೆ. ಬಟ್ ಅದೇ ನನಗೆ ಡಬಲ್ ಕೆಲಸ ಆದಂಗೆ ಆಗಿಬಿಡ್ತು. ಸೊ ಇನ್ನೇ ಪೂಜೆ ಮಾಡ್ಬೇಕಾದ್ರೆ ಮನೆ ಮುಂದೆ ಯಾವುದೇ ಒಂದು ರಂಗೋಲಿ ಇರಬೇಕು ಅಂತ ಜಸ್ಟ್ ಒಂದು ಸಿಂಪಲಾಗಿರುವಂಥ ರಂಗೋಲಿನ ಬಿಡಿಸ್ದೆ. ಹಾಗೆ ಇನ್ನು ನಾನು ಸಹ ಸ್ನಾನ ಎಲ್ಲ ಮುಗಿಸ್ಕೊಬಂದು 4 ಗಂಟೆಗೆ ಇನ್ನೆಲ್ಲ ದೇವ್ರ ಕೆಲಸ ಎಲ್ಲ ಮಾಡಿಕೊಂಡೆ. ದೇವ್ರ ಫೋಟೋಗಳೆಲ್ಲ ಆಲ್ಮೋಸ್ಟ್ ನೀವು ಹಿಂದಿನ ಬ್ಲಾಗಲ್ಲಿ ನೋಡಿರ್ತೀರಲ್ಲ, ಆಲ್ಮೋಸ್ಟ್ ಆ ದೇವ್ರ ಫೋಟೋಗಳಿಗೆ ಅರಿಶಿನ ಕುಂಕುಮ ದೇವ್ರ ಸಾಮಾನಿಗೆಲ್ಲ ಇಕ್ಕು ರೆಡಿ ಮಾಡಿದ್ದೆ. ನನಗೆ ಆ ಥರ ನಿನ್ನೆನೇ ಎಲ್ಲ ಕೆಲಸ ಮುಗಿಸ್ಕೊಂಡಿದ್ದಕ್ಕೆ ತುಂಬಾ ಹೆಲ್ಪ್ ಆಯ್ತಲ್ಲ, ನಿಜ ಒಂದು 50% ಅಷ್ಟು ಕೆಲಸನೇ ಕಮ್ಮಿ ಆಯಿತು ಅಂತ ಅಂದ್ಕೋಬೋದು. ಸೊ ಇವಾಗ ನಾನು ಸಹ ರೆಡಿ ಆಗಿಬಿಟ್ಟು ಇನ್ನು ದೇವ್ರ ಮನೆಗೆ ಎಲ್ಲ ಇಲ್ಲೂ ಕಲಶಕ್ಕೆಲ್ಲ ರೆಡಿ ಮಾಡಿಕೊಂಡು ಹೂವು ಎಲ್ಲ ಹಾಕಿಬಿಟ್ಟು, ಹಾಗೆ ಇನ್ನು ತೋರಣಕ್ಕೆ ದೇವ್ರ ಮನೆ ಬಾಗಿಲಿಗೆ ಹಾಗೆ ಹೊರಗಡೆ ತೋರಣ ಎಲ್ಲದಕ್ಕೂ ರೆಡಿ ಮಾಡ್ಕೊಂಬಿಟ್ಟು ಇಲ್ಲೂ ಎಲ್ಲ ಪೂಜೆ ಮುಗಿಸ್ಕೊಂಡೆ. ಹಾಗೆ ಇನ್ನು ಲಕ್ಷ್ಮಿಗೂ ಅಷ್ಟೇ ಇನ್ನು ಕಲಶ ಎಲ್ಲ ಸ್ಥಾಪನೆ ಮಾಡಬೇಕಿತ್ತಲ್ಲ, ಕಲಶ ಸ್ಥಾಪನೆ ಮಾಡಿ ಅಲ್ಲೂ ದೇವರ ಲಕ್ಷ್ಮಿಗೆಲ್ಲ ಅಲಂಕಾರ ಮಾಡಿಕೊಂಡು ಹಾಗೆ ತಟ್ಟೆಗಳೆಲ್ಲ ಜೋಡಿಸ್ಕೊಂಡು ಅಲ್ಲೂ ಅಷ್ಟೇ ಸೇಮ್ ಎಲ್ಲ ಪೂಜೆ ಮಾಡಿಸ್ಕೊಂಡು ನಾನು ಅಂದ್ಕೊಂಡ ಟೈಮ್ಗೆ 5:30 ಒಳಗಡೆನೇ ಪೂಜೆ ಮಾಡಿಕೊಂಡೆ. ಬಟ್ ತುಂಬಾ ಅಂದರೆ ಈ ಥರ ನಾವು ಬೆಳಿಗ್ಗೆ ದೀಪ ಹಚ್ಚಿಬಿಟ್ಟು ದೇವ್ರ ನೈವೇದ್ಯಕ್ಕೆ ನಾವಿನ್ನು ಅಡುಗೆಗಳೆಲ್ಲ ಮಾಡೋಷ್ಟೊತ್ತಿಗೆ ಅಷ್ಟೊತ್ತಿಗೆ ರಾಹುಕಾಲ ಬಂದುಬಿಟ್ಟಿರುತ್ತೆ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಲಕ್ಷ್ಮಿಗೆ ಆಗಿರೋದನ್ನ 5:30 ಒಳಗಡೆನೇ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ. ಅದಕ್ಕೆ ಇಲ್ಲೆಲ್ಲ ರೆಡಿ ಮಾಡಿಕೊಂಡೆ. ಸೊ ಒಬ್ಬಳೇ ಆಗು ನನ್ನ ಮಗಳು ಬೇರೆ ಮಲಗಿದ್ಲು, ಹೆಂಗೂ ನಮ್ಮ ಮನೆಯವ್ರು ಎದ್ಬಿಟ್ಟು ಅವರು ಸ್ವಲ್ಪ ಹೆಲ್ಪನ್ನು ಮಾಡಿಕೊಟ್ರು. ಎಲ್ಲ ತಟ್ಟೆಗಳೆಲ್ಲ ಜೋಡಿಸ್ಕೋಬೇಕಾದ್ರೆ ಹಾಗೆ ಹೂವು ಎಲ್ಲ ಹಾಕ್ಕೊಡ್ಬೇಕಾದ್ರೆ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಆದಷ್ಟು ಸ್ವಲ್ಪ ಬೆಳಿಗ್ಗೆ ಬೇಗ ಬೇಗನೆ ನಾನು ಈ ಥರ ಲಕ್ಷ್ಮಿನ ಈ ಥರ ರೆಡಿ ಮಾಡಿಕೊಂಡೆ. ಸೊ ಎಲ್ಲ ಚೆನ್ನಾಗಿದೆಯಾ? ಚೆನ್ನಾಗಿದ್ದರೆ ಒಂದು ಕಮೆಂಟ್ ಮಾಡಿ ನಮ್ಮನೆ ಲಕ್ಷ್ಮಿ ಯಾವ ರೀತಿ ಕಾಣ್ತಿದ್ದಾರೆ ಅಂತ. ಸೊ ಈ ರೀತಿ ಆಲ್ಮೋಸ್ಟ್ ಇನ್ನು ದೇವ್ರ ನೈವೇದ್ಯಕ್ಕೆ ಇನ್ನೇನು ಮಾಡಿಲ್ವಲ್ಲ, ಅದಕ್ಕೆ ಸ್ವಲ್ಪ ಹಾಲನ್ನ ಒಂದು ಲೋಟದಲ್ಲಿ ಇಕ್ಬಿಟ್ಟು ಹಾಗೆ ಇನ್ನು ತಟ್ಟೆಗಳಿಗೆಲ್ಲ ಡ್ರೈ ಫ್ರೂಟ್ಸು ರವೆ ಉಂಡೆ ಇದೆಲ್ಲ ಮಾಡಿದ್ದೆ.
ಅದನ್ನೆಲ್ಲ ಜೋಡಿಸ್ಕೊಂಡೆ. ಸೊ ನೀವು ನೋಡ್ತಿರ್ಬೋದು ಹಾರ, ಇದನ್ನು ನಾವು ನೈಟಲ್ಲಿ ಪೋಣಿಸಿದ್ದು ತುಂಬಾ ಚೆನ್ನಾಗಿ ಕಾಣ್ತಿತ್ತು ದೇವ್ರಿಗೆ ಈ ಹಾರ ಅಂತೂ. ಸೊ ಈ ಥರ ನಾವು ಚಾವಂತಿಗೆ ಮತ್ತು ರೋಸ್ ಹೂದಲ್ಲೇ ಈ ಥರ ಮಾಡ್ಕೊಂಡಿದ್ದು. ಬಟ್ ತುಂಬ ನನಗೆ ಈ ಹಾರ ಅಂತೂ ತುಂಬಾ ಇಷ್ಟ ಆಯಿತು. ಸೊ ಸೇಮ್ ಹೊರಗಡೆ ತಂದಾಗೆ ಕಾಣ್ತಿದೆಯಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು ಹಾರ. ಹಾಗೆ ದೇವ್ರನ್ನ ಕೂಣಿಸಿರೋದು ಹಾಗೆ ತುಂಬ ಚೆನ್ನಾಗಿ ಇಷ್ಟ ಆಯಿತು. ಸೊ ನಾವು ಇಷ್ಟು ನೈಟೆಲ್ಲ ಕಷ್ಟ ಬಿದ್ದು ಮಾಡಿದ್ದಕ್ಕೆ ಬೆಳಿಗ್ಗೆ ಮನಸ್ಫೂರ್ತಿಯಿಂದನೇ ನಾನು ನಿಧಾನಕ್ಕೆ ನೆಮ್ಮದಿಯಿಂದ ಪೂಜೆ ಮಾಡಿಕೊಂಡೆ. ಹಾಗೆ ಸ್ವಲ್ಪ ಹೊತ್ತೆಲ್ಲ ದೇವರ ಸ್ಮರಣೆ ಮಾಡಿಕೊಂಡು ಮನೇಲೆಲ್ಲ ಧೂಪ ಹಾಕಿಬಿಟ್ಟು, ಸೊ ಅದೆಲ್ಲ ನಾನು ವೀಡಿಯೋನ ಮಾಡ್ಕೊಳ್ಳಿಕ್ಕೆ ಹೋಗಿಲ್ಲ. ಯಾಕಂದ್ರೆ ನನಗೆ ಬೆಳಿಗ್ಗೆ ಹೊತ್ತು ಸ್ವಲ್ಪ ಅರ್ಜೆಂಟಾಗಿ ಪೂಜೆ ಮಾಡ್ತಿರ್ತೀವಲ್ಲ, ಯಾಕಂದರೆ ಸೊ ಒಬ್ಬಳೇ ಎಲ್ಲ ಕೆಲಸ ಮಾಡ್ಕೋಬೇಕು, ಹಾಗೆ ಐದು ಒಳಗಡೆ ಪೂಜೆ ಮಾಡಬೇಕಲ್ಲ, ಅದಕ್ಕೆ ನಾನು ಕೊನೆಗೆ ಪೂಜೆ ಎಲ್ಲ ಆದಮೇಲೆ ಈ ಥರ ವೀಡಿಯೋನ ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಆಗಿಬಿಟ್ಟಿದ್ದೆ. ನಾನು ಪ್ರತಿ ಸಲ ಸ್ವಲ್ಪ ಚಕ್ಲಿ ಕಜ್ಜಿಕಾಯಿ ಇವೆಲ್ಲ ಮಾಡ್ತಿದ್ದೆ, ಬಟ್ ಈ ಸಲ ಸಿಂಪಲ್ಲಾಗಿಯೇ ಮಾಡ್ತಿರೋದು. ಬಟ್ ಸಿಂಪಲ್ಲಾಗಿ ಅಂದ್ಕೊಂಡೆ, ಬಟ್ ಗ್ರ್ಯಾಂಡಾಗಿಯೇ ಆಗೋಯ್ತದು. ಸೊ ಈ ಸಲ ಐದೇ ತಟ್ಟೆಗಳಷ್ಟೇ, ಒಂದು ತಟ್ಟೆಗೆಲ್ಲ ಫ್ರೂಟ್ಸು, ಹಾಗೆ ರವೆ ಉಂಡೆ, ಇನ್ನೊಂದು ತಟ್ಟೆಗೆಲ್ಲ ಡ್ರೈ ಫ್ರೂಟ್ಸ್, ಎಲ್ಲ ಥರ ಡ್ರೈ ಫ್ರೂಟ್ಸು ಈ ಥರ ಇಟ್ಕೊಂಡ್ಬಿಟ್ಟು ಮಾಡಿದ್ದಷ್ಟೇ. ಇನ್ನೊಂದು ದೇವ್ರಿಗೆ ಮಳ್ಳಕ್ಕಿ ಕಟ್ಟೋಕ್ಕೆ ನೀವು ನೋಡ್ತಿರ್ಬೋದು ಮಳ್ಳಕ್ಕೆಲ್ಲ ಎಲ್ಲ ಇಟ್ಟಿದ್ದೀನಿ ಅಂತ. ಸೊ ಹಾಗೆ ಇನ್ನೆಲ್ಲೆಲ್ಲ ಪೂಜೆ ಆದಮೇಲೆ ಇವಾಗ ಇನ್ನೇನು ಅಡುಗೆ ಮಾಡೋಣ ಅಂತ ಈಗ 5:30 ಟೈಮ್ ಆಗಿದೆ. ಸೊ ಈಗ ಕಿಚನ್ ಅಷ್ಟು ನೈಟನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಟಿದ್ನಲ್ಲ, ಬೆಳಿಗ್ಗೆ ನನಗೆ ಏನೂ ಪ್ರಾಬ್ಲಮ್ ಆಗಬಾರ್ದು, ಬೆಳಿಗ್ಗೆ ಎದ್ದೇಳೋದು ಪೂಜೆ ಮಾಡ್ಕೋಬೇಕು ಅಷ್ಟೇ ಅಂತ ಅಂದ್ಕೊಂಡಿದ್ದೆ. ಸೊ ಇಲ್ಲೂ ಅಷ್ಟೇ ಸ್ಟವ್ಗೆ ಎಲ್ಲ ರಂಗೋಲಿ ಬಿಡಿಸ್ಬಿಟ್ಟು ಮತ್ತೆ ಒಮ್ಮೆ ಒರೆಸ್ಕೊಂಡು ರಂಗೋಲಿ ಬಿಡಿಸಿ ಆಮೇಲೆ ಇವಾಗ ಒಂದು ಹೂವು ಇಕ್ಕೊಂಡು ಇಲ್ಲೂ ಅಷ್ಟೇ ಸ್ಟವ್ಗೂ ಅರಿಶಿನ ಕುಂಕುಮ ಇಕ್ಕಿ ಪೂಜೆ ಮಾಡ್ತೀನಿ. ಯಾಕಂದರೆ ನಾವು ಇವತ್ತು ದೇವರಿಗೆ ನೈವೇದ್ಯಕ್ಕೆ ಇಡ್ತೀವಿ ಆಗಿರೋದ್ರಿಂದ ಸ್ಟವ್ಗೂ ಯಾವುದೇ ಹಬ್ಬದ ದಿನಗಳಲ್ಲಿ ನಾನು ಮಾಡೋ ಅಂಥದ್ದು ಶುಕ್ರವಾರ ಮತ್ತು ಹಬ್ಬದ ದಿನಗಳಲ್ಲಿ ಸ್ಟವ್ಗೂ ಅಷ್ಟೇ ಪೂಜೆನ ಮಾಡಿಕೊಂಡು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಕೊತೀನಿ. ಅದೇ ಥರ ಪ್ರತಿ ಹಬ್ಬದಲ್ಲಿ ಇದೇ ಥರ ಮಾಡ್ತೀನಿ, ಅದೇ ಥರ ಇವತ್ತೂ ಅಷ್ಟೇ. ನನಗೆ ಲೇಟಾದರೂ ಪರವಾಗಿಲ್ಲ, ಈ ಥರ ಮಾಡ್ಕೊಳ್ಳೋಣ. ಬಟ್ ನನಗೆ ಈ ಥರ ಅಭ್ಯಾಸ ಆಗಿರೋದ್ರಿಂದ ಪ್ರತಿ ಹಬ್ಬದಲ್ಲೂ ನಾವು ಯಾಕಂದರೆ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡ್ತೀವಲ್ಲ, ಏನೂ ತೊಂದರೆ ಇಲ್ಲದೆ ಎಲ್ಲನೂ ಚೆನ್ನಾಗಿ ಬರಬೇಕು ಅಂತ ಈ ಥರ ನಮಸ್ಕಾರ ಹಾಕಬೇಕಾಗುತ್ತೆ. ಸೊ ಇಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮೊದಲನೇದಾಗಿ ಹಾಲನ್ನೇ ಇಡ್ತಿದ್ದೀನಿ. ಹಾಗೆ ಇವತ್ತು ನಾನು ಏನು ಹೇಳಿದ್ನ ಆಲ್ಮೋಸ್ಟು ಹಬ್ಬಕ್ಕೆ ಎಲ್ಲರೂ ಇವತ್ತು ಒಬ್ಬಟ್ಟು ಚಿತ್ರಾನ್ನ ಇದೇ ಮಾಡಿರ್ತೀರಲ್ಲ, ಸೇಮ್ ನಮ್ಮ ಮನೆಗೂ ಅಷ್ಟೇ ಅದನ್ನೇ ಮಾಡ್ತಿದ್ದೀನಿ. ಒಬ್ಬಟ್ಟಿಗೆ ನಾನು ನೈಟೇ ಹೂರಣ ರೆಡಿ ಮಾಡಿ ಇಕ್ಕಿದ್ದೆ, ಹಾಗೆ ಮೈದಾ ಹಿಟ್ಟು ಅಷ್ಟೇ ಕಳಿಸ್ಬಿಟ್ಟು ಇಕ್ಕಿದ್ದೆ. ಯಾಕಂತಂದರೆ ನಮ್ಮ ಮನೆಯವ್ರಿಗೆ ಇವತ್ತು ರಜಾ ಇಲ್ಲ, ಪ್ರತಿ ಹಬ್ಬದಲ್ಲೂ ಅಷ್ಟೇ ಯಾವುದೇ ಹಬ್ಬಕ್ಕೆ ನಮ್ಮ ಮನೆಯವ್ರಿಗೆ ರಜೆ ಇರಲ್ಲ. ಸೊ ಅದರಿಂದ ಬೆಳಿಗ್ಗೆ ನಾನು ಬೇಳೆ ಬೇಯಿಸಿ ಅದನ್ನು ಗ್ರೈಂಡರ್ಗೆ ಹಾಕಿ ಮಾಡೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡುತ್ತೆ. ಈ ಕಡೆ ಅಡುಗೆನೂ ಆಗಲ್ಲ, ಹಾಗೆ ಅವ್ರಿಗೂ ಟೈಮ್ ಆಗಿಬಿಡುತ್ತೆ, ತಿಂದಿರ ಹಾಗೆ ಹೋಗಿಬಿಡ್ತಾರೆ ಅಂತ ಹೇಳ್ಬಿಟ್ಟು ನೈಟೇ ಹೂರ್ಣಕ್ಕೆಲ್ಲ ರೆಡಿ ಮಾಡಿಕೊಂಡು ಅದಕ್ಕೆ ಒಬ್ಬಟ್ಟಿಗೆ ಹಿಟ್ಟಿಗೂ ಅಷ್ಟೇ ನೈಟೇ ಹಿಟ್ಟೆಲ್ಲ ಕಳಿಸ್ಬಿಟ್ಟು ಫ್ರಿಜ್ಜಲ್ಲಿ ಇಕ್ಬಿಟ್ಟಿದ್ದೆ. ಆ ಕಟ್ಟು ಮಿಕ್ಕಿರುತ್ತಲ್ಲ ಅದನ್ನೇ ಕಟ್ಟೆಲ್ಲ ಆ ಬೇಳೆ ಕಟ್ಟನ್ನ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ ಹುಣಸೆ ಹಣ್ಣು ಹಾಕ್ಬಿಟ್ಟು. ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ಇಲ್ಲೆಲ್ಲ ಪೂಜೆ ಆದಮೇಲೆ ಅದನ್ನು ಸಹ ತೆಗೆದಿಟ್ಟೆ. ಸ್ವಲ್ಪ ತಣ್ಣಗಿರೋದೆಲ್ಲ ಸ್ವಲ್ಪ ಕಮ್ಮಿ ಆಗುತ್ತೆ ಕೂಲೆಲ್ಲ. ಆಮೇಲೆ ಒಬ್ಬಟ್ಟು ಇದೆಲ್ಲ ಲಾಸ್ಟ್ ಆದಮೇಲೆ ಕೊನೆಗೆ ಒಬ್ಬಟ್ಟು ಮಾಡ್ಕೊಳ್ಳೋಣ ಅಂತ.
ಹಾಲು ಕಾಯಿಸ್ಕೊಂಡು ಸೈಡ್ ಇಟ್ಕೊಂಡ್ಬಿಟ್ಟು ಹಾಲು ಸ್ವಲ್ಪ ತಣ್ಣಗಾಗಬೇಕಾದ್ರೆ, ಇದು ಸಿಹಿ ಪೊಂಗಲ್ ಮಾಡ್ತಿರೋದ್ರಿಂದ ಹಾಲಲ್ಲಿ ಮಾಡ್ತಿರೋದು ತುಂಬಾ ಚೆನ್ನಾಗಿರುತ್ತೆ ಹಾಲಲ್ಲಿ ಮಾಡಿದ್ರೆ ಅಂತ. ಅದು ಸ್ವಲ್ಪ ತಣ್ಣಗಾಗಲಿ ಅಂತ ಸೈಡ್ಗೆ ಇಕ್ಕಿದೆ. ಇನ್ನೊಂದು ಕಡೆ ಅನ್ನಕ್ಕೂ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕಡೆ ಅನ್ನಕ್ಕೆ ನೀರು ಇಟ್ಟಿದ್ದೀನಿ, ಒಂದು ಕಡೆ ಅಕ್ಕಿ ನೆನೆಸಿಕ್ಕಿದ್ದೀನಿ ಒಬ್ಬಟ್ಟು ರಸ ಮಾಡ್ಕೊಳ್ಳಿಕ್ಕೆ. ಸೊ ಈ ಥರ ಒಬ್ಬಟ್ಟು ರಸ ಮಾಡಿದ್ರೆ ಅಂತ ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಒಂದು ವಾರ ಇಟ್ಟರು ಏನಾಗಲ್ಲ ಅಂದರೆ, ಬಟ್ ಚೆನ್ನಾಗಿ ಕಾಯಿಸ್ಕೊಂಡು ಇಡಬೇಕಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಒಬ್ಬಟ್ಟು ರಸಮು. ಇದಕ್ಕೆ ಒಂದು ಚಿಕ್ಕದೊಂದು ಬಾಣಲೆಗೆ ಜೀರಿಗೆ, ಮೆಣಸು ಹಾಗೆ ಸ್ವಲ್ಪ ಮೆಂತ್ಯ ಹಾಕ್ಕೊಂಬಿಟ್ಟು ಜಸ್ಟ್ ಒಂದು ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಒಂದು 2ರಿಂದ 3 ನಿಮಿಷ ಡ್ರೈ ರೋಸ್ಟ್ ಮಾಡಿಕೊಂಡು ಅದನ್ನೆಲ್ಲ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟು ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ಚಕ್ಕೆ ಲವಂಗ ಹಾಗೆ ಒಂದು ಜಸ್ಟ್ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಾಗುತ್ತೆ ಚಕ್ಕೆ ಲವಂಗ. ಹಾಗೆ ಇದಕ್ಕೇ ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಹಸಿ ಕೊಬ್ಬರಿ ಮತ್ತು ಒಣ ಕೊಬ್ಬರಿ ಎರಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಬಿಟ್ಟು ಇದನ್ನೆಲ್ಲ ತರಿತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋದಷ್ಟೇ. ಹಾಗೆ ಇನ್ನೊಂದು ಕಡೆ ಅಕ್ಕಿನೂ ಹಾಕಿದೆ, ನೀರೆಲ್ಲ ಕಾದಿತ್ತಲ್ವ, ಈ ಕಡೆ ಅಕ್ಕಿನೂ ಹಾಕಿದೆ, ಅಕ್ಕಿ ಬೇಯ್ತಾ ಇರುತ್ತೆ ಅಷ್ಟೊತ್ತಿಗೆ. ಅದಕ್ಕೇ ಒಂದು 2 ಟೊಮೊಟೊನೂ ಹಾಕಿಟ್ಟಿದ್ದೆ. ರಸಮ್ಗೆ ಟೊಮೊಟೊ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಟೊಮೊಟೊ ಸ್ವಲ್ಪ ಬೇಯಲಿ ಸಾಫ್ಟ್ ಆಗುತ್ತೆ ಅಂತ ಅಕ್ಕಿ ಜೊತೆಗೇ ಹಾಕಿಬಿಟ್ಟಿದ್ದೆ. ಇವಾಗ ಅಕ್ಕಿ ಜೊತೆಗೇನು ಹಾಕಿದೆ, ಟೊಮೊಟೊನೂ ಬೇಯ್ದಿತ್ತು, ಅದನ್ನೆಲ್ಲ ಕಿವುಚ್ಕೊಂಡ್ಬಿಟ್ಟು ಹಾಗೆ ಇನ್ನೊಂದು ಕಡೆ ಅನ್ನನೂ ಚೆನ್ನಾಗಿ ಬೇಯಿತ್ತು, ಅದನ್ನು ಸಹ ಅನ್ನನೂ ಆಯಿತು. ಶ್ರೀಕಡೆ ಸ್ಟವ್ ಆಫ್ ಮಾಡ್ಕೊಂಡ್ಬಿಟ್ಟು ಈಗ ಒಬ್ಬಟ್ಟು ರಸ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ಆಯಿಲು, ಸಾಸಿವೆ ಹಾಗೆ ಇದಕ್ಕೆ ಸ್ವಲ್ಪ ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ನಾವು ಮೊದಲೇ ಗ್ರೈಂಡ್ ಮಾಡಿದಂಥ ಪೌಡ್ರ್ ಇತ್ತಲ್ಲ ರಸಂ ಪೌಡರು, ಅದನ್ನು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಆಯಿಲು ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗುತ್ತೆ. ಹಾಗೆ ನಾನು ರಾತ್ರಿಯೇ ಕಟ್ಟಿಗೆನೇ ಒಂದು ಹಿಡಿ ಆಗೋಷ್ಟು ಹುಣಸೆಹಣ್ಣು ಹಾಕಿಟ್ಟಿದ್ದೆ. ಆ ಹುಣಸೆಹಣ್ಣು ಆ ನೀರಲ್ಲಿ ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಈ ಕಡೆ ಟೊಮೊಟೊನು ಬೇಯಿಸ್ಕೊಂಡಿದ್ದಲ್ಲ ಅನ್ನದಲ್ಲಿ, ಆ ಟೊಮೊಟೊನು ಅಷ್ಟೇ ಚೆನ್ನಾಗಿ ಕಿವುಚ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಅದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಅರಿಶಿನ ಹಾಕಿಬಿಟ್ಟು ಇವಾಗ ಬೇಳೆ ಕಟ್ಟೈತಲ್ಲ ಆ ಕಟ್ಟನ್ನೆಲ್ಲ ಸೇರಿಸ್ಕೊಳ್ಳೋಣ. ಹಾಗೆ ಹುಣಸೆಹಣ್ಣೆಲ್ಲ ತೆಗೆದು ಬಿಟ್ಟಬೇಕು. ಇನ್ನೊಂದು ಕಡೆ ಟೊಮೊಟೊನು ಚೆನ್ನಾಗಿ ಕಿವುಚ್ಕೊಂಡ್ಬಿಟ್ಟು ಆ ಟೊಮೊಟೊನ ಒಂದೆರಡು ಟೊಮೊಟೊ ಹಾಕ್ಕೊಂಡಿದ್ದೆ, ಸ್ವಲ್ಪ ಹುಳಿ ಜಾಸ್ತಿನೇ ಇರಲಿ ಅಂತ. ಒಬ್ಬಟ್ಟು ರಸಮು ಸ್ವಲ್ಪ ಹುಳಿನೇ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ ಈ ಥರ ಮಾಡಿದ್ರೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಸ್ಪೂನಷ್ಟು ಇದಕ್ಕೆ ಧನಿಯಾ ಪುಡಿನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ನೊರೆ ಬರಬೇಕು ಅಂದರೆ ಸೊ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಹಾಗೆ ಒಂದು ಕರಿಬೇವು ಎಳೆ ಹಾಕ್ದಿರ ಹಾಗೆ ಕಡ್ಡಿ ಕಡ್ಡಿ ಸಮೇತವಾಗಿ ಹಾಕಬೇಕು. ಸೊ ನಮ್ಮ ಕಡೆಯಲ್ಲಿ ಈ ಥರ ಒಬ್ಬಟ್ಟು ರಸಮು ಒಬ್ಬಟ್ಟು ಸಾರು ಮಾಡ್ಬೇಕಾದ್ರೆ ಈ ಥರ ಕರಿಬೇವು ಹಾಗೆ ಕಡ್ಡಿಗಳು ಹಾಕ್ತೀವಿ, ಯಾಕಂತಂದರೆ ಅದರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಅಂತ. ಇವಾಗ ನೋಡ್ತಿರ್ಬೋದು ಚೆನ್ನಾಗಿ ನೊರೆ ಬರ್ತಿದೆ, ಹಾಗೆ ಕುದಿ ಬರ್ತಿದೆಯಲ್ಲ, ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸ್ಕೊಂಬಿಟ್ಟು ಈಗ ಇದನ್ನು ಸೈಡ್ ಇಟ್ಕೊಂಡ್ಬಿಡ್ತೀನಿ. ರಸಮ್ಮು ಸಹ ರೆಡಿ ಆಯಿತು. ಹಾಗೆ ಇನ್ನು ಚಿತ್ರಾನ್ನಕ್ಕೆ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ ಚಿತ್ರಾನ್ನ ಮಾಡ್ಕೊಳ್ಳೋಣ ಅಂತ. ಇವತ್ತು ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಿರೋದು. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡ್ತೀನಿ, ಯಾಕಂತಂದರೆ ಮಧ್ಯಾಹ್ನಕ್ಕೆ ಹಬ್ಬಕ್ಕೆ ಗೆಸ್ಟ್ಗಳು ಬರ್ತಿದ್ದಾರೆ, ನಮ್ಮ ಅಣ್ಣವರೆಲ್ಲ ಬರ್ತಿದ್ದಾರೆ ಮನೆಗೆ, ಅದಕ್ಕಂತ ಸ್ವಲ್ಪ ಜಾಸ್ತಿನೇ ಇವಾಗೆ ರಸಮ್ಮು ಮತ್ತು ಈ ಥರ ಚಿತ್ರಾನ್ನ ಗೊಜ್ಜು ಜಾಸ್ತಿ ಮಾಡ್ಕೊಂಬಿಟ್ರೆ ಬೇಕು ಅಂದರೆ ಅನ್ನ ಇನ್ನು ಇವಾಗ ಒನ್ ಟೈಮ್ಗೆ ಆಗುವಷ್ಟು ಮಾಡಿದ್ದೀನಿ ಅಷ್ಟೇ, ಇನ್ನು ಮಧ್ಯಾಹ್ನ ಬಿಸಿ ಬಿಸಿ ಅನ್ನ ಮಾಡ್ಕೋಬೋದು ಅಂತ. ಸೊ ಇದಕ್ಕೆ ಚಿತ್ರಾನ್ನ ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆಗೆ ಆಯಿಲು ಹಾಗೆ ಸಾಸಿವೆ, ಕಡಲೆ ಬೀಜ ಮತ್ತು ಕಡಲೆಬೇಳೆನ ಸೇರಿಸ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಸೇರಿಸ್ಕೊಂಡಿದ್ದೀನಿ. ನಾನು ಆಲ್ಮೋಸ್ಟ್ ಇಲ್ಲಿ ಗೊಜ್ಜು ಒಂದು 20 ಜನಕ್ಕೆ ಆಗೋಷ್ಟೇ ಮಾಡ್ತಿರೋದು. ಸೊ ಲೆಮನ್ ಚಿತ್ರಾನ್ನ ಅಂದರೆ ಆಲ್ಮೋಸ್ಟ್ ಎಲ್ಲ ಗೊತ್ತಿರೋ, ಸ್ವಲ್ಪ ಲೆಮನ್ ಜಾಸ್ತಿನೇ ಹಾಕ್ಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಗೊಜ್ಜು ಬೇಕಾದ್ರೆ ನಾವು ಸ್ಟೋರ್ ಮಾಡ್ಕೋಬೋದು, ಆರಾಮಾಗಿ 1 ವೀಕ್ ಬೇಕಾದ್ರೂ ಸ್ಟೋರ್ ಮಾಡ್ಕೋಬೋದು. ಇದಕ್ಕೆ ಒಂದು 10 ಈರುಳ್ಳಿನ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ಕರಿಬೇವು ಹಾಗೆ ಇದರ ಜೊತೆಗೇ ಹಸಿಮೆಣ್ಸಿನ್ಕಾಯಿನೂ ಸಹ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಹಾಗೆ ಇನ್ನು ಇವತ್ತು ಮೇಯ್ನು ಹಬ್ಬ ಅಂತಂದ್ರೇ ಸೊ ದೇವ್ರಿಗೆ ಇಷ್ಟ ಆಗುವಂಥ ಚಿತ್ರಾನ್ನ ಮಾಡಲೇಬೇಕಲ್ವ, ಅದಕ್ಕೆ ಅದು ಸ್ವಲ್ಪ ಲೆಮನ್ ಚಿತ್ರಾನ್ನ ಏಲಿಕಾಯಿ ಇತ್ತು, ಅದನ್ನು ಮಾಡೋಣ ಅಂದ್ಕೊಂಡೆ. ಮತ್ತು ಬೇಡ ಬಿಡು ಏಲಿಕಾಯಿ, ಲೆಮನ್ ಚಿತ್ರಾನ್ನ ಮಾಡ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ ಆ ಹಬ್ಬದ ಟೈಮಲ್ಲಿ ಅಂತೇಳ್ಬಿಟ್ಟು ಅದನ್ನು ಮಾಡ್ಕೊತಿದ್ದೀನಿ ಅಷ್ಟೇ. ಬಟ್ ಇದನ್ನು ಫ್ರೈ ಮಾಡ್ಕೊಂಬಿಟ್ಟು ಇದಕ್ಕೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಅರಿಶಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು. ಆಲ್ಮೋಸ್ಟ್ ನಾವು ಹೆಂಗೆ ಗೊಜ್ಜು ಮಾಡ್ತೀವಲ್ಲ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಿರ್ತಾರೆ ಅದೇ ಥರನೇ. ಬಟ್ ಏನು ಅಂತಂದರೆ ಹಬ್ಬಗಳ ಟೈಮಲ್ಲಿ ನನಗೆ ಒಂದು ಕಡೆ ಟೈಮ್ ಹಾಕ್ಬಿಡ್ತಿರುತ್ತೆ. ಇವಾಗ ಮತ್ತೆ 9 ಗಂಟೆ ಒಳಗಡೆನೇ ಅಡುಗೆ ಎಲ್ಲ ಮುಗಿಸ್ಕೋಬೇಕು. ಹಾಗೆ ನಾವು ಮಾಡಿಟ್ಟಂಥ ಅಡುಗೆ ಎಲ್ಲ ದೇವ್ರಿಗೆ ನೈವೇದ್ಯವಾಗಿ ಇಟ್ಬಿಟ್ಟು ಪೂಜೆ ಮಾಡ್ಕೋಬೇಕು. ಮತ್ತು ರಾಹುಕಾಲ ಬೇರೆ ಐತೆ, 9:30 ಮೇಲೆ ಟೈಮು ಚೆನ್ನಾಗಿಲ್ಲ ಅಂತ ಹೇಳ್ಬಿಟ್ಟು ಬೇಗ ಬೇಗ ಮಾಡ್ತಿದ್ದೀನಿ. ಇನ್ನೂ ಯಾರೂ ಇನ್ನೂ ಎದ್ದಿಲ್ಲ. ಇವಾಗ ಟೈಮ್ ಬಂದು ಒಂದು 6:30 ಆಗಿದೆ. ಯಾಕೆ ನೈಟೆಲ್ಲ 1 ಗಂಟೆವರೆಗೆ ಎಲ್ಲರೂ ಮಲಗಿದ್ದು. ನನ್ನ ಮಗಳು ಅಷ್ಟೇ, ಅವಳು 1 ಗಂಟೆವರೆಗೆ ಎದ್ದಿದ್ಲು, ಅವಳು ಮಲಗಲೇ ಇಲ್ಲ. ಅದಕ್ಕೆ ಇವಾಗ ಬೆಳಿಗ್ಗೆ ಸ್ವಲ್ಪ ಲೇಟಾಗಿ ಎಬ್ಬಿಸೋಣ, ಒಂದು 7 ಗಂಟೆ ಹಂಗೆ ನಾನು ಎಲ್ಲ ಅಡುಗೆ ಮಾಡಿಬಿಟ್ಟು ಆಮೇಲೆ ಅವ್ರನ್ನ ಎಬ್ಬಿಸ್ಬಿಟ್ಟು ಅವ್ರು ರೆಡಿ ಹಾಕ್ತಾರೆ. ಆಮೇಲೆ ರೆಡಿ ಆದಮೇಲೆ ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಬೇಗ ಬೇಗನೆ ಅರ್ಜೆಂಟಾಗಿಯೇ ಮಾಡ್ಕೊತಿದ್ದೀನಿ. ಸೊ ಇವಾಗ ಗೊಜ್ಜು ಸಹ ರೆಡಿ ಆಯಿತು. ಇದಕ್ಕೆ ಕೊನೆಯದಾಗಿ ಒಂದು ಕಪ್ಪಷ್ಟು, ಅಂದರೆ ದೊಡ್ಡ ದೊಡ್ಡ ನಿಂಬೆಹಣ್ಣು ಬರ್ತಾವಲ್ಲ ಆ ಥರದ್ದು ಒಂದು 4 ನಿಂಬೆಹಣ್ಣು ಚೆನ್ನಾಗಿ ರಸ ತೆಗೆದುಕೊಂಡ್ಬಿಟ್ಟು ಹಾಕ್ಕೊಂಬಿಟ್ರೆ ಗೊಜ್ಜು ಸಹ ರೆಡಿಯಾಗುತ್ತೆ. ಇದಕ್ಕೆ ಕೊನೆಯದಾಗಿ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ರೆ ನಿಂಬೆಹಣ್ಣು ಗೊಜ್ಜು ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ಇದು. ಟೇಸ್ಟ್ ವೈಸ್ ಅಂತೂ ತುಂಬಾ ಟೇಸ್ಟಿಯಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. So one of the favourite ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಡ್ತಾರೆ ಈ ಥರ ನಿಂಬೆಹಣ್ಣು ಚಿತ್ರಾನ್ನ ಅಂತಂದರೆ. ಸೊ ಇವಾಗ ಗೊಜ್ಜು ಸಹ ರೆಡಿ ಆಯ್ತಲ್ಲ, ಸೈಡ್ ಇಟ್ಕೊಂಡ್ಬಿಟ್ಟು ಹಾಗೆ ಇವಾಗ ಆವಾಗೇ ರೈಸ್ ಮಾಡಿಕ್ಕಿದ್ನಲ್ಲ, ಸ್ವಲ್ಪ ಅನ್ನನೂ ತೆಗೆದಿಟ್ಟಿದ್ದೀನಿ ಆರಲಿ ಅಂತ ಮೊಸರನ್ನ ಮಾಡ್ಕೋಬೇಕು. ಸೊ ನಾನು ನೈವೇದ್ಯಗಳು ದೇವ್ರಿಗೆ ನೈವೇದ್ಯಗಳು ಮಾಡಬೇಕು ಅಂತಂದರೆ ಆಲ್ಮೋಸ್ಟ್ 2-3 ಥರದ್ದು ಮಾಡ್ತೀನಿ. ಅದು ಲಕ್ಷ್ಮಿಗೆ ಇಷ್ಟ ಆಗೋವಂಥ ಚಿತ್ರಾನ್ನ, ಪುಳಿಯೋಗರೆ, ಮೊಸರನ್ನ, ಹಾಗೆ ಪೊಂಗಲ್ಲು ಈ ಥರ ತುಂಬಾ ಇಷ್ಟ ಆಗುತ್ತೆ. ಪ್ರತಿ ಸಲ ನಾನು ಪುಳಿಯೋಗರೆ ಮಾಡ್ತಿದ್ದೆ, ಬಟ್ ಈ ಸಲ ಟೈಮ್ ಇಲ್ಲದೆ ಇರೋ ಕಾರಣದಿಂದ ಪುಳಿಯೋಗರೆ ಮಾಡ್ತಿಲ್ಲ. ಪುಳಿಯೋಗರೆ ಒಂದು ಸ್ಕಿಪ್ ಮಾಡಿಬಿಟ್ಟು ಈ ಸಲ ಮೊಸರನ್ನ ಹಾಗೆ ಪೊಂಗಲ್ಲು ಇದರ ಜೊತೆಗೆ ಚಿತ್ರಾನ್ನ ಒಬ್ಬಟ್ಟು ಇಷ್ಟು ಮಾಡ್ತಿದ್ದೀನಿ. ಮೊಸರನ್ನಕ್ಕೂ ಅಷ್ಟೇ ಅನ್ನ ಬೇರೆ ತಣ್ಣಗಾಗಿತ್ತು, ಅದಕ್ಕೂ ಮೊಸರನ್ನ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಕ್ಯಾರೆಟು ಹಾಗೆ ಅದಕ್ಕೆ ಸ್ವಲ್ಪ ದಾಳಿಂಬೆ, ಸ್ವಲ್ಪ ಒಗ್ಗರಣೆನೂ ಹಾಕಿದ್ದೀನಿ. ಮೊಸರನ್ನ ಸಹ ರೆಡಿ ಆಯ್ತು. ಅದೆಲ್ಲ ತೋರ್ಸೋಕ್ಕೋಗಿಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತಲ್ಲ ಯಾವ ರೀತಿ ಮಾಡೋದು ಅಂತ. ಸೊ ಅದಕ್ಕೇನೋ ತೋರ್ಸೋಕ್ಕೋಗಿಲ್ಲ. ಇನ್ನೊಂದು ಕಡೆ ಪೊಂಗಲ್ಗೂ ಸಹ ಇಟ್ಟಿದ್ದೀನಿ. ಪೊಂಗಲ್ಲು ಅನ್ನ ಕುದೀತಿರಿ, ಕಲ್ಸೋದು ನಾವು ಅಕ್ಕಿ ತೆಗೆದಿರ್ತೀವಲ್ಲ ಅದರಲ್ಲೇ ಇವಾಗ ಸಿಹಿ ಪೊಂಗಲ್ನ ಮಾಡ್ತಿರೋದು. ಸೊ ನಾವು ವಾರ ವಾರ ಕಲ್ಸೋದು ತೆಗಿತಾ ಇರ್ತೀವಲ್ಲ ಅಕ್ಕಿ, ಅದೆಲ್ಲ ಒಂದು ಕಡೆ ಇಟ್ಕೊಂಡ್ಬಿಟ್ಟು ಈ ಥರ ಹಬ್ಬದ ಟೈಮಲ್ಲಿ ಮಾಡ್ಬೋದು. ಇಲ್ಲಾಂತಂದರೆ ಶುಕ್ರವಾರ ಹೊತ್ತು, ಶನಿವಾರ ಹೊತ್ತು ದೇವ್ರಿಗೆ ನೈವೇದ್ಯವಾಗಿ ಮಾಡ್ಬೋದು. ಹೆಂಗೂ ಕಲ್ಸೋದು ಅಕ್ಕಿ ಬೇರೆ ಇತ್ತಲ್ಲ.
ಅದನ್ನೇ ಇವಾಗ ಇಟ್ಟಿದ್ದೀನಿ. ಸೊ ಅದರಲ್ಲೇ ಸಿಹಿ ಪೊಂಗಲ್ ಮಾಡಿಕೊಂಡ್ರೆ ದೇವ್ರಿಗೂ ನೈವೇದ್ಯವಾಗಿ ಇಟ್ಟಿದಂಗೆ ಆಗುತ್ತೆ, ಯಾವಾಗ ಎಲ್ಲರೂ ತಿಂದಂಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಹೆಂಗೂ ಮನೆಗೆ ಎಲ್ಲರೂ ಬರ್ತಿರೋದ್ರಿಂದ ಸೊ ನಾವು ಪ್ರಸಾದ ಮಾಡಿ 4 ಜನಕ್ಕೆ ಕೊಟ್ಟಂಗೆ ಇರುತ್ತೆ ಅಂತ ಅದನ್ನು ಸಹ ಇಟ್ಟಿದ್ದೀನಿ ಕಲಶದ ಅಕ್ಕಿಯಲ್ಲಿ. ಇವತ್ತು ಸಿಹಿ ಪೊಂಗಲ್ನ ಮಾಡ್ತಿರೋದು. ಹಾಗೆ ಇನ್ನು ಈ ಕಡೆ ಒಬ್ಬಟ್ಟಿಗೆ ಮಾಡ್ಕೊಳ್ಳಿಕ್ಕೆ ಹೂರ್ಣದ್ದೆಲ್ಲ ಉಂಡೆ ಮಾಡಿಕೊಂಡು ಹಿಟ್ಟು ಸ್ವಲ್ಪ ಫ್ರಿಜ್ಜಿನ ತೆಗೆದ ಮೇಲೆ, ಸೊ ಆಲ್ಮೋಸ್ಟ್ ಇವಾಗ 1 ಅವರ್ ಮೇಲೆ ಆಯಿತು ಫ್ರಿಜ್ಜಿನ ತೆಗೆದು, ಸ್ವಲ್ಪ ಕೂಲಾಗಿತ್ತು ಹಿಟ್ಟು, ನಾರ್ಮಲ್ ರೂಮ್ ಟೆಂಪ್ರೇಚರ್ಗೆ ಬಂದಿತ್ತು. ಇವಾಗ ಹಿಟ್ಟು ಅಷ್ಟೇ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಚೆನ್ನಾಗಿ ಹೊಂದ್ಕೊಂಡಿದೆ ಹಿಟ್ಟು ಅಷ್ಟೇ. ಇವಾಗ ಒಂದು ಕವರ್ನ ತೊಗೊಂಬಿಟ್ಟು ಇನ್ನೊಂದು ಕಡೆ ಹೆಂಚು ಸಹ ಇಟ್ಕೊಂಡಿದ್ದೀನಿ. ಸೇಮ್ ಆಲ್ಮೋಸ್ಟು ಒಬ್ಬಟ್ಟಿನ ಹಿಟ್ಟನ್ನ ಮಾಡ್ಕೊಂಬಿಟ್ಟು ಒಬ್ಬಟ್ಟನ್ನ ಮಾಡ್ಕೊತಿದ್ದೀನಿ. ಬಟ್ ಏನು ಅಂತಂದರೆ ಈ ಥರ ಆಲ್ಮೋಸ್ಟು ಮನೆಗಳಲ್ಲಿ ಎಲ್ಲರಿಗೂ ರಜಾ ಇರುತ್ತೆ, ನೆಮ್ಮದಿಯಿಂದ ಮಾಡ್ಕೊತೀರ. ಬಟ್ ನಮಗೇನಂತಂದರೆ ಸ್ವಲ್ಪ ಬೇಗ ಬೇಗನೆ ಮಾಡ್ಕೋಬೇಕು. ಯಾಕಂದರೆ ಆಲ್ಮೋಸ್ಟು 9 ಗಂಟೆ ಅಷ್ಟೊತ್ತಿಗೆ ಅವರು ಆಫೀಸ್ಗೆ ಹೋಗೋದ್ರಿಂದ 9 ಗಂಟೆ ಒಳಗಡೆ ಎಲ್ಲ ಅಡುಗೆ ರೆಡಿ ಮಾಡಿಬಿಟ್ರೆ ಎಲ್ಲ ಪೂಜೆ ಆಗಿ ತಿನ್ನೋಷ್ಟೊತ್ತಿಗೆ 10 ಗಂಟೆ ಆಗುತ್ತೆ, ಅವರೂ ಕೆಲಸಕ್ಕೆ ಹೋಗ್ತಾರೆ. ಸೊ ಹಬ್ಬದ ಟೈಮಲ್ಲಿ ತಿಂದಿರ ಹಾಗೆ ಕಳ್ಸೋಕ್ಕೆ ನಮಗೂ ಒಂಥರ ಸಮಾಧಾನ ಆಗಲ್ಲ. ಮನೆಯಲ್ಲಿ ನಮ್ಮ ಮನೆಯವ್ರು ಇಲ್ದಿರ ಪೂಜೆ ಮಾಡೋದು ಅಂದರೆ ಅಷ್ಟೊಂದು ನೆಮ್ಮದಿನೇ ಇರಲ್ಲ, ಅಷ್ಟೊಂದು ಒಳ್ಳೆಯದೂ ಅಲ್ಲ ನನ್ನ ಪ್ರಕಾರ. ಏನೇ ಹಬ್ಬಗಳು ಮಾಡಿದ್ರು ನಾನು ನಮ್ಮ ಮನೆಯವ್ರು ಇಬ್ಬರು ಸೇರ್ಕೊಂಡು ಪೂಜೆ ಮಾಡೋದೇ ಮನೆಯಲ್ಲಿ ತುಂಬ ನೆಮ್ಮದಿಯಿಂದ ಪೂಜೆ ಮಾಡ್ತೀವಿ. ಹಾಗೆ ದಿನ ಪೂರ್ತಿ ಖುಷಿಯಾಗಿ ಇರ್ತೀವಿ. ಬಟ್ ರಜೆ ಇದ್ದರೆ ಏನು ಮಾಡ್ತೀನಿ, ಸ್ವಲ್ಪ ನಿಧಾನಕ್ಕೆ ಮಾಡ್ಕೊತೀರ ಎಲ್ಲರ ಮನೆಗೆ. ಬಟ್ ನಮ್ಮ ಮನೆಗೆ ಆ ರೀತಿ ಅಲ್ಲ. ಸೊ ಆಲ್ಮೋಸ್ಟ್ ಯಾವುದೇ ಹಬ್ಬ ಆಗಿರ್ಬೋದು, ಇದೊಂದೇ ಹಬ್ಬ ಅಂತಲ್ಲ, ಯಾವುದೇ ಹಬ್ಬ ಆಗಿದ್ರೂ 9:30 ಒಳಗಡೆನೆ ಎಲ್ಲ ಅಡುಗೆಗಳು ಮಾಡ್ತೀವಿ. ಏನೇ ಮಾಡಿದ್ರು ಎಲ್ಲ ಪೂಜೆ ಅಡುಗೆ ಎಲ್ಲ 9:30 ಮುಗಿದೋಗಿರುತ್ತೆ. ಸೊ ಆಮೇಲೆ ನಾವು ರೆಡಿ ಆಗೋದು, ಪೂಜೆ ಆಗೋದು, ತಿನ್ನೋದು, ಒಟ್ಟಿಗೆ ಕೂತ್ಕೊಂಡು ತಿನ್ನೋದು, ಈ ಥರ ಮಾಡ್ಕೊತೀವಿ ಅಷ್ಟೇ. ಈಗ ಒಬ್ಬಟ್ಟಿಗೂ ಅಷ್ಟೇ ಸೇಮ್ ನಾವು ಒಬ್ಬಟ್ಟು ಮಾಡ್ಕೊತಿದ್ದೀನಿ. ಸೊ ಎಷ್ಟಂದರೆ ಇವಾಗ ನಮಗೆ ಪ್ರೆಸೆಂಟ್ ಎಷ್ಟು ಬೇಕು ಅಷ್ಟು ಒಂದು 10 ಒಬ್ಬಟ್ಟು ಮಾಡಿಕೊಂಡ್ರೆ ಸಾಕು. ನಮ್ಮ 4 ಜನಕ್ಕೆ ಹಾಕೋಷ್ಟು ಮಾಡಿಕೊಂಡ್ರೆ, ಹಾಗೆ ದೇವ್ರ ನೈವೇದ್ಯಕ್ಕೆ ಇಡುವಷ್ಟು ಮಾಡಿಕೊಂಡ್ರೆ, ಇನ್ನು ಮಿಕ್ಕಿದ್ದು ಬೇಕಾದ್ರೆ ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಮಾಡ್ಕೋಬೋದು. ಯಾಕಂದರೆ ಇವಾಗ ಅಷ್ಟೊಂದು ಟೈಮೂ ಇಲ್ಲ, ನಾವೆಲ್ಲ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕೂ ಆಗಲ್ಲ. ಇನ್ನು ಮಧ್ಯಾಹ್ನ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಬಂದಮೇಲೆ ಆವಾಗ ಮಾಡ್ಕೋಬೋದು ಅಂತ. ಸೊ ಆವಾಗಾರೆ ಇನ್ನು ನಮಗೆ ಹೆಲ್ಪು ರಿಲೇಟಿವ್ಸು ಇರ್ತಾರೆ. ಅಷ್ಟೆಲ್ಲ ಬಿಸಿ ಬಿಸಿಯಾಗಿ ಮಾಡಿದ್ರೆ ಒಬ್ಬಟ್ಟು ಬಿಸಿ ಬಿಸಿಯಾಗಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ಸೊ ಇವಾಗ ಪೊಂಗಲ್ಲೂ ಅಷ್ಟೇ, ಇನ್ನೊಂದು ಕಡೆ ಹಾಲು ಪೊಂಗಲ್ ಮಾಡ್ತಿರೋದು. ಹಾಲು ಪೊಂಗಲು ತುಂಬಾ ಚೆನ್ನಾಗಿರುತ್ತೆ. ತುಂಬ ಒಂದು ಹೆಂಗಂದರೆ ಸೊ ಹಾಲಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಪೊಂಗಲ್ ತಿನ್ನೋಕೆ. ತುಂಬ ನಾನೇನು ಮಾಡ್ತೀನಿ, ತುಂಬ ಗಟ್ಟಿಯಾಗಿ ಮಾಡಲ್ಲ ಪೊಂಗಲ್ಲು, ಸ್ವಲ್ಪ ತೆಳುವಾಗಿ ಮಾಡ್ತೀನಿ. ಸ್ವಲ್ಪ ತುಪ್ಪ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಪೊಂಗಲ್ ಅಂತೂ. ಸೊ ಇವಾಗ ಒಬ್ಬಟ್ಟು ಅಷ್ಟೇ, ನಮ್ಗೆ ಎಷ್ಟು ಬೇಕೋ ಅಷ್ಟೆಲ್ಲ ಸುಟ್ಕೊಂಡು ರೆಡಿ ಮಾಡ್ಕೊತಿದ್ದೀನಿ. ಹಾಗೆ ಇನ್ನೊಂದು ಕಡೆ ನಮ್ಮ ಮನೇಲಿ ಎಲ್ಲರೂ ಸಹ ರೆಡಿಯಾಗಿದ್ದಾರೆ. ಹಾಗೆ ಇನ್ನು ಮತ್ತು ಇನ್ನು ಪೂಜೆಗಳು ರೆಡಿ ಮಾಡ್ಕೋಬೇಕಲ್ಲ, ಮಾಡಿಟ್ಟಂಥ ಅಡುಗೆಗಳೆಲ್ಲನೂ ಅದನ್ನೆಲ್ಲ ಜೋಡಿಸ್ಕೋಬೇಕು. ಹಾಗೆ ನಾನು ಸಹ ರೆಡಿ ಆಗಬೇಕು. ಸೊ ಬೆಳಿಗ್ಗೆ 3 ಗಂಟೆಗೆ ಎದ್ದಿರೋದು, ನೈಟು ನಿದ್ದೆ ಇಲ್ಲ. ಸೊ ಈ ಹಬ್ಬಗಳ ಟೈಮಲ್ಲಿ ಹೆಂಗೆ ಅನಿಸ್ಬಿಡುತ್ತಂದರೆ, ಹಬ್ಬ ಬರೋಕ್ಕೂ ಮೊದಲು ಇನ್ನೇನು ಹಬ್ಬ ಬಂತು, ಆ ಕ್ಲೀನಿಂಗು ಅದು ಇದು ಅಂದ್ಕೊತೀವಿ. ಹಬ್ಬದ ದಿನ ನಮಗೆ ಹೆಂಗಾಗ್ಬಿಡುತ್ತೆ ಅಂದರೆ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಾಗಿ ಮಾಡ್ಕೋಬೇಕಾದ ಪರಿಸ್ಥಿತಿ ಇರುತ್ತೆ. ಸೊ ಆ ಮಳೆ ಬಂದು ಬೆಳಿಗ್ಗೆ ಹಾಕಿರೋಂಥ ರಂಗೋಲಿ ಎಲ್ಲನೂ ಹೊರಟೋಯ್ತು. ಸೊ ಹೇಗೋ ಗೊತ್ತಿತ್ತಂತಲೇ ಒಂದು ಸಿಂಪಲಾಗಿರೋ ರಂಗೋಲಿ ಬಿಡಿಸಿದ್ದೆ. ಇವಾಗ ಮತ್ತೆ ಇನ್ನೊಂದು ಸಲ.
ಎಲ್ಲ ಅಡುಗೆ ಎಲ್ಲ ಆದಮೇಲೆ ಮತ್ತೊಮ್ಮೆ ಒಂದು ರಂಗೋಲಿನ ಬಿಡಿಸ್ಬಿಟ್ಟು, ಹಾಗೆ ಇನ್ನು ದೇವ್ರ ಮುಂದೆನೂ ಒಂದು ಜಸ್ಟ್ ಒಂದು ಲೋಟಸ್ ಫ್ಲವರ್ನ ಬಿಡಿಸಿ ಅಲ್ಲೂ ಫ್ಲವರಿಂದ ಡೆಕೋರೇಷನ್ ಮಾಡ್ಕೊಂಡು, ಹಾಗೆ ದೇವ್ರ ಮುಂದೆನೂ ಒಂದು ರಂಗೋಲಿನ ಬಿಡಿಸ್ಬಿಟ್ಟು ಈ ಕಡೆಯೂ ಅಷ್ಟೇ ಎಲ್ಲ ಪೂಜೆ ಆಯಿತು. ಇನ್ನು ದೇವ್ರ ಮನೆಯಲ್ಲೂ ಇಲ್ಲೂ ಒಬ್ಬಟ್ಟು ಹಾಗೆ ಚಿತ್ರಾನ್ನ ನೈವೇದ್ಯಕ್ಕೆ ಇಟ್ಬಿಟ್ಟು, ಬೆಳಿಗ್ಗೆ ಬರೀ ಫ್ರೂಟ್ಸ್ ಅಷ್ಟೇ ಇಟ್ಟಿದ್ನಲ್ಲ ಇಲ್ಲಿ, ಇವಾಗೂ ಅದನ್ನು ಇಟ್ಬಿಟ್ಟು ಹಾಗೆ ಒಂದು ಲೋಟದಲ್ಲಿ ನೀರನ್ನ ಇಕ್ಕಿದ್ದೀನಿ. ಹಾಗೆ ಇನ್ನೊಂದು ಕಡೆ ಲಕ್ಷ್ಮಿ ಮಹಾಲಕ್ಷ್ಮಿ ಮುಂದೆನೂ ಅಷ್ಟೇ ಹಾಗೆ ನಾನು ಮಾಡಿಟ್ಟಂಥ ಎಲ್ಲ ಅಡುಗೆಗಳನ್ನು ನೈವೇದ್ಯವಾಗಿ ಇಟ್ಬಿಟ್ಟು ಇಲ್ಲೂ ಅಷ್ಟೇ ಇವಾಗ ಕಾಯಿ ಹೊಡೆದು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು ಎಲ್ಲರೂ ಸೇರಿ ಈ ಥರ ಪೂಜೆ ಮಾಡಿದ್ರೆ. ಸೊ ನಾವು ರೆಡಿಯಾಗಿ ಪೂಜೆ ಎಲ್ಲ ಆದಮೇಲೆ ಒಂದು ವೀಡಿಯೋನ ಮಾಡಿಕೊಂಡು, ಹಾಗೆ ನಮ್ಮದೆಲ್ಲ ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡಿಕೊಂಡು, ಸೊ ಈ ಥರದ್ದು ಫೋಟೋಗಳೆಲ್ಲ ತೆಗೆಸ್ಕೊಂಡ್ರೆ ಒಂದು ಮೆಮೊರಿ ಹಾಗೇನೂ ಇರುತ್ತೆ. ಸೊ ನೆಕ್ಸ್ಟ್ ವರ್ಷಕ್ಕೆ ನಾವು ಮತ್ತೆ ಹೋ ಲಾಸ್ಟ್ ಇಯರ್ ಈ ಥರ ಮಾಡಿದ್ವಿ ಅಂತಲೇ ಇರುತ್ತೆ. ಸೊ ನೀವು ನೋಡ್ತಿರ್ಬೋದು ನಾನು ಏನೆಲ್ಲ ಅಡುಗೆಗಳು ಮಾಡಿದ್ದೀನಿ ಅಂತ. ಮೊಸರನ್ನ ಹಾಗೆ ಒಬ್ಬಟ್ಟು, ಇದರ ಜೊತೆಗೇ ಚಿತ್ರಾನ್ನ ಹಾಗೆ ಸ್ವಲ್ಪ ಸಿಹಿ ಪೊಂಗಲ್ನ ಮಾಡಿ ದೇವ್ರ ಮುಂದೆ ಇಟ್ಟಿದ್ದೀನಿ. ಸೊ ನಾನು ಈ ಸಲ 5 ತಟ್ಟೆಗಳಿರೋ ಸಿಂಪಲ್ಲಾಗಿ ಮಾಡ್ಕೊಂಡಿರೋದಷ್ಟೇ. ಹಾಗೆ ಇನ್ನು ಪಂಚಾಮೃತ ಮಾಡಿದ್ದೆ. ಇನ್ನು ದೇವರಿಗೆ ಪಂಚಾಮೃತ ಮಾಡಬೇಕಲ್ವ, ಅದೆಲ್ಲ ಪಂಚಾಮೃತ ರೆಡಿ ಮಾಡಿ ಇವಾಗ ಇಲ್ಲೂ ಅಷ್ಟೇ ಕಾಯಿ ಹೊಡೆದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೇಲೆಲ್ಲ ಧೂಪ ಹಾಕಿದ್ವಿ. ಸೊ ನಮ್ಮನೆ ಮಹಾಲಕ್ಷ್ಮಿ ಪೂಜೆ, ವರಮಹಾಲಕ್ಷ್ಮಿ ಪೂಜೆ ಈ ರೀತಿ ಆಯಿತು. ನಿಮ್ಮ ಮನೆಗಳೆಲ್ಲ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ಹೇಗೆ ಅನ್ನಿಸ್ತಿದೆ ನಿಮಗೆಲ್ಲರಿಗೂ? ಸೊ ನಾನು ಈ ಥರ ಸಿಂಪಲ್ಲಾಗಿಯೇ ಅಚ್ಚುಕಟ್ಟಾಗಿ ಸಿಂಪಲ್ಲಾಗಿ ಮಾಡಿಕೊಂಡೆ. ಸೊ ನಿಮ್ಗೆ ಯಾವ ರೀತಿ ಅನ್ನಿಸ್ತು, ಹಾಗೆ ನಿಮ್ಮ ಮನೇಲಿ ಯಾವ ರೀತಿ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಸೊ ತುಂಬಾ ಚೆನ್ನಾಗಾಯಿತು ಪೂಜೆ ಅಂತೂ ಈ ವರ್ಷ. ಹಾಗೆ ಇನ್ನು ಬರೋ ವರ್ಷಕ್ಕೂ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು, ಸೊ ನಾವು ಅಷ್ಟೇ ಇನ್ನು ಈ ಥರದ್ದು, ಬಟ್ ನಾನು ಈ ಥರ ಫ್ಲವರ್ನ ಡಿಸೈನ್ ಮಾಡಿ ಹಾಕಿದ್ದೆ. ನನ್ನ ಮಗಳಂತೂ ಅದರಿಂದ ಎಲ್ಲ ಬರೀ ಕೆಡಿಸೋದು. ಆಲ್ಮೋಸ್ಟ್ ಚಿಕ್ಕ ಮಕ್ಕಳಿರೋ ಮನೆಗೆ ಹೇಗಿರುತ್ತೆ ಅಂತ ಎಲ್ರಿಗೂ ಗೊತ್ತಿರುತ್ತಲ್ಲ ಯಾವ ರೀತಿ ಮಾಡ್ತಾರೆ ಅಂತ. ಸೊ ತುಂಬಾ ಚೆನ್ನಾಗಾಯಿತು ಈ ವರ್ಷ ಅಂತೂ ವರಮಹಾಲಕ್ಷ್ಮಿ ಪೂಜೆ ತುಂಬ ಚೆನ್ನಾಗಿತ್ತು. ಹಾಗೆ ನಮ್ಮ ಮನಸ್ಸು ತುಂಬ ನೆಮ್ಮದಿಯಿಂದ ಪೂಜೆ ಮಾಡ್ಕೊಂಡ್ವಿ. ಇನ್ನು ನಾವು ಸಹ ಫೈನಲಾಗಿ ಪೂಜೆ ಎಲ್ಲ ಆದಮೇಲೆ, ಫೋಟೋಶೂಟ್ ಎಲ್ಲ ಆದಮೇಲೆ ಈಗ ಊಟನೂ ಮಾಡ್ಕೊಂಡ್ವಿ. ನಾವೇನೇನೆಲ್ಲ ಅಡುಗೆ ಮಾಡಿದ್ದನ್ನು ಒಬ್ಬಟ್ಟು ರಸಮ್ ಅಂತೂ ತುಂಬಾ ಟೇಸ್ಟಿಯಾಗಿ ಬಂತು, ತುಂಬಾ ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಬಗ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ನ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ.